ಮಾವರ, ಅತ್ತಿಯರ, ಚಾ ತಗೋರಿ.
ರಾಜ ಎಲ್ಲದನವ? ಇದ್ದಾನ?
ಅವಾಗ ಎಲ್ಲಿ ಇಷ್ಟು ದೌಡ್ ಬೆಳಕಾಗ್ಬೇಕ? ಬಿದ್ದಿರ್ತಾನ ಇನ್ನು ಅಲ್ಲೇ ಹಾಸಿಗೆ ಆಗವ. ಇಲ್ರಿ, ಎದ್ದಾನ್ರಿ, ಎದ್ದು ಹೊರಗಡೆ ಹೋಗ್ಯಾನ್ರಿ. ಹೊರಗಡೆ ಹೋಗಿ ಬಂದು ಜಳಕ ಅದು ಮಾಡಿ ಬಾರಪ್ಪ ನಾಷ್ಟ ಮಾಡಕಂತ ಹೇಳೇನಿ, ಬರ್ಬೋದ್ರಿ ನೀನು. ಹಾ, ಬಂದ್ ನೋಡ್ರಿ ಮಾವರ, ಇಬ್ರು ಬಂದ್ರು.
ಬಂದ್ಯಪ್ಪ, ಬಾ. ಬಾರಪ್ಪ, ಬಾ ಇಲ್ಲಿ ನನ್ನ ಬಾಜು ಕುಂದ್ರು ಬಾ.
ಇಲ್ಲಿ ತಗೋ ಅಜ್ಜ, ಇಲ್ಲೇ ನಿಂದಿರ್ತೇನೆ.
ಯಾಕೆ ಇನ್ನೂ ಸಿಟ್ಟು ಕಮ್ಮಿ ಆಗಿಲ್ಲನ?
ಹಂಗೇನಿಲ್ಲ ಅಜ್ಜ.
ಯಪ್ಪ, ಯಪ್ಪ.
ಹ್ಮ್, ಹೇಳಪ್ಪ.
ಯಪ್ಪ, ಕನ್ಯೆ ನೋಡಕ್ ಹೋಗೋಣ, ಪಟ್ ಪಟ್ ರೆಡಿ ಆಗಿ ಹೇಳ್ರಿ. ಮರಬದಾಗೇನ ಒಂದು ಕನ್ಯೆ ಐತಿ ಅಂತ ನನ್ನ ದೋಸ್ತಗೆ ಹೇಳಿದ್ದೆ ನಾನು. ಅವ್ನು ಕೇಳ್ಯಾನಂತ, ಇವತ್ತ ಹೋಗಿ ಬರೋಣ ಅಂತ ನಾತನ. ಪಟ್ ಪಟ್ ರೆಡಿ ಆಗ್ರಿ, ಹೋಗಿ ಬರೋಣ. ಏ ರಾಜ, ಹೋಗಿ ನಿಮ್ಮ ಕಾಕಾಗ ಪಟ್ ಪಟ್ ರೆಡಿ ಆಗಂತ ಹೇಳ. ಕನ್ಯೆ ನೋಡಕ್ ಹೋಗು ಹೊಂಟಾರಂತ, ದೌಡ್ನ ರೆಡಿ ಆಗ್ಬೇಕಂತ ಕಾಕ ಅಂತ ಹೇಳಿ ರೆಡಿ ಆಗಕ್ ಹೇಳ್ಬರೋ ಬೇಡನ ಹೋಗಿ.
ಹ್ಞೂ ಹ್ಞೂನ್ಪ.
ಮತ್ತೀಗ ಯಾರ್ಯಾರು ಹೋಗುದೋ ಸಿಗು ಈಗ ಕನ್ಯೆ ನೋಡಕ?
ಈಗ ನಾನು, ನೀನು, ತಮ್ಮ ಮತ್ತು ನನ್ನ ದೋಸ್ತ ಚಂದ್ರು ಒಬ್ಬವ, ಮತ್ತು ಅವನ್ನು ಕರ್ಕೊಂಡು ಹೋಗೋಣನ್ಪ.
ಬ್ಯಾಡ ಬೇಡ, ಈಗೇನ್ ಹೆಣ್ಮಕ್ಳೇನ್ ಬೇಡ. ಫಸ್ಟ್ ಹೋಗಿ ನೋಡ್ಕೊಂಬರ್ನು. ಕಣ್ಣೆ ಮನ್ಸಿಗೆ ಬಂತಂದ್ರ ಆಮೇಲೆ ಎಲ್ಲಾರು ಹೆಣ್ಮಕ್ಳು ಎಲ್ಲಾರು ಸೇರಿ ಹೋಗಿ ಫಿಕ್ಸ್ ಮಾಡಿದ್ರತ್.
ಮತ್ತೆ ಹೊಲಕ್ಕ ಆಳ್ ಹೇಳಿದ್ವಲ್ರಿ, ಮತ್ತೆ ನಾನು ಆಳ್ ಕರ್ಕೊಂಡು ಹೋಗ್ಲೇನ ಹಂಗ್ರ ಹೊಲಕ್ಕ ಹತ್ತಿ ಬಿಡ್ಸಾಕ?
ಹ್ಞೂ ಹ್ಞೂ, ನೀ ಎಷ್ಟು ಮಾಡಂಗ್ರ, ಎಷ್ಟು ಮಂದಿ ಬರ್ತೇವೆ ಅಂದಾರ?
ಏನ್ ಬಿಡ್ರಿ, ಆಳ್ ಒಂದ್ ಸಿಗುವಲ್ವ. ಒಂದ್ ಮೂರ್ ಮಂದಿ ಬರ್ತೇವೆ ಅಂದಾರ ಹೊರಗಿನವ್ರು. ನಾನ ಬೆಕ್ಕಿ ನಾಲ್ಕು ಮಂದಿ ಅಕ್ಕೇವಿ, ನಾಲ್ಕು ಮಂದಿ ಆಗಿ ಹೋಕ್ಕೇವಿ. ನೀವು ಹೋಗಿ ಬರ್ರಿ ಹಂಗ್ರ, ನಾ ಆಳ್ ಕರ್ಕೊಂಡು ಹೋಗ್ತೇನೆ ಅಂತಂಗ್ರ. ಹಾ, ನಡಿ ನಡಿ ಸುಕನ್ಯೆ, ನಂಗೊಡ್ಡ ಬುತ್ತಿ ಕಟ್ಕೊಡು. ನೀನು ಕಾಲೇಜಿಗೆ ಡಬ್ಬಿ ಕಟ್ಕೋ, ನಾನು ಹೋಗ್ತೇನೆ ಹಂಗಾರ. ಮತ್ತೆ ಹೊತ್ತಾತ, ಆಳ್ ಬರ್ ಹೊತ್ತಾತ.
ಹ್ಞೂ, ನಡ್ ನಡ್ರಪ್ಪ ಹಂಗ್ರ, ನಾವು ಹೋಗೋಣ ಹಂಗ್ರಿನ. ಮತ್ತು ಬಸ್ಸಿಗೆ ಹೋಗಿ ಬರೋದಂದ್ರ ಹೊತ್ತಕತಿ, ಮತ್ತು ಹೊಲಕ್ಕೆ ಆಳ್ ಕರ್ಕೊಂಡು ಹೊಂಟಾಳಾಕಿ, ಮತ್ತು ಬಂದಿಂದ ಮತ್ತು ಹೊಲಕ್ಕೆ ಹೋಗ್ಬೇಕು. ನಡ್ರಿಪ್ಪ, ಹೋಗೋಣ ನಡ್ರಿ ಹಂಗ್ರಿ.
ಸ್ವಲ್ಪ ಸಮಯದ ನಂತರ.
ಏಯ್ ಗೌರವ್, ರೆಡಿ ಆದ್ಲನ ನೋಡು.
ಹ್ಞೂ ರೀ, ರೆಡಿ ಆಗಾಕತ್ತಾಳ.
ಅವ್ರಿಗೆ ಬಂದವ್ರಿಗೆ ತಿನ್ನಾಕ ಹಾಕಿ ಕೊಡಾಕ ಏನ್ ಮಾಡಿ, ಕುಡಿಯಾಕ ಏನ್ ಜ್ಯೂಸ್ ಮಾಡಿಯೋ ಏನ್ ಚಾ ಮಾಡಿಯೋ ಏನ್ ಮಾಡಿ, ಏನ್ ರೆಡಿ ಮಾಡಿ ಹೋಗ್, ಒಳಗ್ ಹೋಗು.
ಮಾಡೇ ಇಟ್ಟು ಬಂದನ್ರಿ. ಅವಲಕ್ಕಿ ಪಲ್ಯ ರೆಡಿ ಮಾಡೇನಿ, ಮತ್ತು ಚಾ ಮಾಡಿ ಇಟ್ಟೇನಿ. ಅವ್ರು ಬಂದಿಂದ ಹಂಗ ಹಾಕಿ ಕೊಡೋದಷ್ಟ.
ಸೆಕೆಂಡರ.
ಬಂದ್ರ ಅನ್ಸತ್ತಡಿ ಅವ್ರ, ಹೋಗ್ ಕರ್ಕೊಂಡ್ ಬರ್ತಂತ್ರಿ. ನೀವು ಒಳಗ್ ಹೋಗೋಕಿನ ಗೌರವನ್ ರೆಡಿ ಮಾಡ್ಕೊಂಡ್ ಕರ್ಕೊಂಡ್ ಹೋಗು.
ಹ್ಞೂ ರೀ.
ಬರ್ರಿಪ್ಪ, ಒಳಗ್ ಬರ್ರಿ, ಕುಂದ್ರಿ, ಎಲ್ಲಾರು ಕುಂದ್ರಿ. ಮತ್ತೇನ್ರಿ, ಆರಾಮಾಗಿ ಬಂದ್ರಲ್ಲ?
ಹಾ.
ಶಿವಣ್ಣರ, ಇವ್ರ ಹೆಸರು ಶೇಖಣ್ಣ ರೀ, ಮತ್ತು ಇವ್ರು ಶ್ರೀಮತಿ ಇವ್ರು ನಿಂಗವ್ವ ಅಂತ ಹೇಳಿ. ಈಗ ಇವ್ರ ಮಗಳನ್ನ ನೋಡಾಕ್ ಬಂದಿದ್ ನಾವೀಗ. ಶೇಖಣ್ಣರ, ಇವರು ನನ್ನ ಬಾಜು ಕುಂತಾರಲ್ಲ ಸುರೋಜ್ ಅಂತೇಳಿ, ಇವ್ರಿಗೆ ಕನ್ಯೆ ನೋಡಕ್ ಬಂದಿದ್ದೀಗ. ಅವರು ಇವ್ರ ಅಣ್ಣಾರ ಶಿವಣ್ಣ ಅಂತೇಳಿ, ಅವರು ಯಜಮಾನ್ರು, ಇವ್ರ ಅಪ್ಪಾರ.
ನಮಸ್ಕಾರ ರೀ ಶಿವಣ್ಣರ. ನಮಸ್ಕಾರ ರೀ ಯಜಮಾನ್ರ. ನಮಸ್ಕಾರಪ್ಪ, ನಮಸ್ಕಾರ. ಸೇಕಣ್ಣರ, ಕರೆಸ್ತೀರಿ ಹುಡುಗಿ ನೋಟ್ ನೋಡ್ತೀವಿ. ಮುಂದ್ ಮತ್ ನಮ್ಮ ಕೆಲಸ ಅದಾವು. ಹ್ಞೂ ಹ್ಞೂ ರೀ, ಕರ್ಸ ಬಿಡ್ತೇವೆ. ಏ ಹೋಗ, ಗೌರವನ್ ಕರ್ಕೊಂಬರೋ.
ಹ್ಞೂ ರೀ.
ಹುಡುಗ ಏನ್ ಮಾಡ್ತಾನ್ರಿ ಉದ್ಯೋಗ?
ನಮ್ಮ ತಮ್ಮ ಹುಬ್ಬಳ್ಳ್ಯಾಗ ಪೇಂಟಿನ ಅಂಗಡಿ ನಡೆಸ್ತಾನ್ರಿ.
ತಮ್ದೇನ್ರಿ ಉದ್ಯೋಗ?
ನಾನು ಹೊಲ ಮಾಡ್ಕೊಂಡು ಹೊಂಟೇನ್ರಿ.
ಎಷ್ಟೈತ್ರಿ ಹೊಲ ನಿಮ್ದು?
ನಮ್ದು 5 ಎಕರೆ ಹೊಲ ಐತ್ರಿ, ಒಂದು ಮನಿ ಐತಿ, ಮತ್ತೊಂದು ಖಾಲಿ ಜಾಗ ಐತ್ರಿ.
ನಿಮಗ ಮಕ್ಳು ಎಷ್ಟ್ರಿ?
ನಮ್ಗೆ ಇಬ್ಬರು ಗಂಡು ಮಕ್ಕಳು ರೀ, ಒಬ್ಬ ಹೆಣ್ಣು ಮಗಳು.
ಒಂದ್ ಸ್ವಲ್ಪ ಉಗುಳ್ ಬಂದ ಮಾತಾಡ್ಬಿಡ್ರಿ ನೀವು.
ನನ್ಗೆ ಇಬ್ರು ಗಂಡು ಮಕ್ಕಳ್ರಿ, ಒಬ್ಬಾಕಿ ಹೆಣ್ಣು ಮಗಳ್ರಿ.
ಹಾ, ಹುಡುಗಿ ಕರೆಸ್ಪ ಇನ್ನ. ಗೌರವ, ಬಾರ್ವಾ.
ವಾವ್, ಮಸ್ತ್ ಅದಾಳ, ಮಾಡ್ಕೊಂಡ್ರಿ ಈಕಿನ ಮಾಡ್ಕೋಬೇಕು ನಾ.
ಈಕಿನ ನೋಡ್ರಪ್ಪ ನಮ್ಮ ಮಗಳು ಗೌರವ. ಏನ್ಪಾ ಮನ್ಸಿಗೆ ಬಂದ ಹುಡುಗಿ ನಿನಗ?
ಅಪ್ಪಾರು ಅಣ್ಣಾರು ಹೆಂಗೆ ಹೇಳ್ತಾರ ಹಂಗಾರಿ.
ನಿನಗ ಹುಡುಗ ಮನ್ಸಿಗೆ ಬಂದನವ?
ನಾಚ್ಕೊಳತ್ತಾಳ್ರಿ ನಮ್ಮ ಮಗಳು. ನಾಚ್ಕೊಳಕತ್ತಾಳ ಅಂದ್ರೆ ಆಕೆಗೆ ಮನ್ಸಿಗೆ ಬಂದೈತಿ ಅಂತ ಅರ್ಥ ರೀ.
ಹಂಗಾರ ಮಾತಾಡ್ಸ್ಕೋರಿ ಯಜಮಾನ್ರ ಹುಡುಗಿನ. ಒಂದ್ಸಲ ಮಾತಾಡ್ಸ್ಬಿಡ್ರಲ್ಲ, ಯಾಕಂದ್ರ ಹುಡುಗಗ ಹುಡುಗಿ ಮನ್ಸಿಗೆ ಬಂದತಿ, ಹುಡುಗಿಗೆ ಹುಡುಗ ಮನ್ಸಿಗೆ ಬಂದಾನ. ಏನ್ವಾ ನಿನ್ ಹೆಸರು?
ನನ್ನ ಹೆಸರು ಗೌರಿ ರೀ.
ನಿಮ್ಮ ಅಪ್ಪನ ಹೆಸರು ಏನ್ವಾ?
ನಮ್ಮ ಅಪ್ಪನ ಹೆಸರು ಶೇಖಪ್ಪ ರೀ.
ಸಾಲಿ ಎಷ್ಟ್ ಕಲ್ತೀವಾ?
ನಮ್ದು ಸೆಕೆಂಡ್ ಇಯರ್ ಆಗೈತ್ರಿ.
ನಮ್ಮ ಹುಡುಗ ಮನ್ಸಿಗೆ ಬಂದನವ ನಿನಗ?
ನಮ್ಮಪ್ಪ ಅವ್ವ ಹೇಳ್ದಂಗ್ರಿ.
ಹಾ, ಆಯ್ತು ತೋರ್ವ, ಹಂಗ್ರ ಒಳಗ್ ಹೋಗ್ ನಿಂಗ. ಹಾ, ಹಂಗಾರ ಹುಡುಗ ಹುಡುಗಿಗೆ ಮನ್ಸಿಗೆ ಬಂದಂಗಾತು. ಇನ್ನ ಮುಂದಿಂದು ಮದ್ವಿ ಮಾತುಕತಿ ಮುಂದ್ ಮಾತಾಡ್ರಿ. ಹಾ, ನೀವು ಒಮ್ಮೆ ಬರ್ರಿ, ನಮ್ಮ ಮನಿ ನೋಡ್ಕೋರಿ. ಬಂದೆಲ್ಲ ವಿಚಾರ ಮಾಡ್ಕೋರಿ, ಮಾಡ್ಕೊಂಡು ಫಿಕ್ಸ್ ಮಾಡೋಣ ಆಮೇಲೆ. ಆಯ್ತು ತಗೋರಿ ಯಜಮಾನ್ರಿ, ಹಂಗ ಮಾಡೋಣ. ಹಾ, ಹೋಗ, ಚಾ ಅವಲಕ್ಕಿ ಅದು ಹಾಕೊಂಬ ಹೋಗ.
ಇಲ್ಲ ಇಲ್ರಿ ಯಜಮಾನ್ರೆ, ತಪ್ಪು ತಿಳ್ಕೊಬೇಡ್ರಿ. ನಾವು ಕನ್ಯೆ ಫಿಕ್ಸ್ ಆಗುವರ್ಗಿ ಕನ್ಯೆ ನೋಡಿದ ಮನ್ಯಾಗ ನಾವು ತಿನ್ನಂಗಿಲ್ರಿ ಏನು. ಕನ್ಯೆ ಫಿಕ್ಸ್ ಆದ್ಮೇಲನ ನಾವು ತಿನ್ನೋದ್ರಿ. ನಾವು ಈಗ ಹೋಗಿ ಬರ್ತೀವ್ರಿ, ಏನು ತಿಳ್ಕೊಬೇಡ್ರಿ.
ಆಯ್ತು ತಗೋರಿ ಹಂಗ್ರ. ಮತ್ತೆ ನಿಮ್ಮ ಪದ್ಧತಿ ಹಂಗೈತಿ ಅಂತಂದ್ರ ಏನು ಮಾಡೋಕ್ಕಾಗೋದಿಲ್ರಿ. ಆಯ್ತು ತಗೋರಿ, ನಾವು ಬರೋಣ್ರಿ ಹಂಗ್ರಿ. ಆಯ್ತು ರೀ ಯಜಮಾನ್ರಿ, ಆಗ್ಲಿ, ಹೋಗಿ ಬರ್ರಿ.
ಇನ್ನೂ ಎಷ್ಟೊತ್ತಿಗೆ ಬರ್ತಾರೋ ಏನೋ, ಸಂಜೆ ಆತು. ಏನ ಜಂಪೋಕ, ಚಾ ಕುಡ್ದ ಕುಂತಿನ ಕಟ್ಟಿಗೆ? ಇನ್ನೂ ಇಲ್ಲಿ ಬಾರ ಕುಂತೇವಕ, ಬಾ ಕುಂದ್ರ ಬಾ. ನನ್ನ ಮಗ್ಗ ಕನ್ಯೆ ನೋಡಕ್ ಹೋದವ್ರು ಇನ್ನೂ ಬಂದಿಲ್ಲ, ಅದಕ್ಕೆ ದಾರಿ ನೋಡ್ಕೋತ ಕುಂತಿದ್ದೆ. ಸೊಸಿ ಮೊಮ್ಮಕ್ಳು ಏನ್ ಮಾಡತ್ತಾರ? ಸೊಸಿ ಹೊಲಕ್ಕೆ ಹೋಗ್ಯಾಳ ಆಳ್ ಕರ್ಕೊಂಡು. ಮೊಮ್ಮಗಳ ಒಳಗೆ ಏನ ಮಾಡಾಕತ್ತಾಳ ಕಾಲೇಜಿಂದ ಬಂದು. ನಿನ್ ಸೊಸ್ತ್ಯಾರ ಏನ್ ಮಾಡತ್ತಾರ? ಏನ್ ಸೊಸ್ತ್ಯಾರ ಏನ ಬಿಡ ಇವ, ಇವೇನ್ ಬಾಳೆ ಮಾಡ್ಕೊಂಡ್ ತಿಂದಾವ್. ಯಾಕ, ಏನ್ ಮಾಡಿದ್ರ?
ಒಂದು ಕುತ್ಕೊಂಡು ಒಂದು ಕಾಳು ಕಡಿ ಹಸ್ ಮಾಡಿದ್ದು ಅನ್ನಂಗಿಲ್ಲ. ಆ ಒಂದು ಬೀಸಿದ್ವಲ್ಲ, ಒಂದು ಕುಟ್ಟಿದ್ವಲ್ಲ, ಬರ್ರ ಅಂತದೊಂದು ಇದು ಮಿಕ್ಸಿಗೆ ಹಾಕ್ಕೊಂಡು ನಿಂತು ಬಿಡ್ತಾವು. ಎಲ್ಲ ಈಜಿ ಆಗ್ಬೇಕು ಈಗ ನೀವ್ರಿಗೆ ಇವ್ರಿಗೆ. ನೀನು ಸಡ್ಲ್ ಕೊಟ್ಟಿದಿ, ಮಾಡ್ತಾರವ್ರ. ಮಾಡನಕ್ಕಿಗೆ ನಮ್ಮ ಮನ್ಯಾನಕ್ಕಿಗೆ ಆಕಿನ ಹಂಗ ಅಲ್ಲಕ್ಕಿನ. ನಿನ್ನ ಮಕ್ಳು ನೀ ಹೇಳ್ದಂಗೆ ಕೇಳ್ತಾರವ, ನಡಿತೈತಿವ ನಿಂದ. ನನ್ನ ಮಕ್ಳು ಹಂಗಲ್ಲ, ಅವ್ರವ್ರ ಹೆಂಡ್ರ ಬಲ ಬಡ್ಕೊಂತ ಹೋಗೋರು ಅವ್ರು. ಬಂದ್ರುವ ಕನ್ಯೆ ನೋಡಕ್ ಹೋದವ್ರು. ಅವ್ರೆಲ್ಲಿದಾರ ಇಬ್ರು?
ಅವ ಸೂರಜ ಅಲ್ಲೇ ಹುಬ್ಬಳ್ಳಿಯಾಗ ಅಂಗಡಿಗೆ ಹೋದ ಅವನ ಅಂಗಡಿಗೆ. ಇವ ಶಿವು ಹೊಲಕ್ಕ ಹೋಗ್ಯಾನ. ಮತ್ತೆ ಅವ್ರನ್ನೆಲ್ಲಾರು ಕರ್ಕೊಂಬರಾಕ ಹತ್ತಿ ಬಿಡಿಸಿ ಮತ್ತೆಲ್ಲ ಚಕ್ಡಿಯಾಗ ಹೇರಿರ್ತಾರಂತ. ಅವ ಚಕ್ಡಿ ಹೊಡ್ಕೊಂಬರಾಕ ಹೊಲಕ್ಕೆ ಹೋದ ಅವ. ನಾನು ಇತ್ತಾಗ ಬಂದೆ ಮನಿಗೆ.
ಏನೇನ ಕನ್ಯೆ ನೋಡಕ್ ಹೋಗಿದ್ರಿ ಅಂತಲ್ಲ, ಕನ್ಯೆ ಮನ್ಸಿಗೆ ಬಂತ?
ಹ್ಞೂನ್ವ, ಕಣ್ಣೆ ಬೇಸೈತಿ, ಚಲೋ ಐತಿ. ನಮ್ಮ ಹುಡುಗನ ಮನ್ಸಿಗೆ ಬಂತ, ಆ ಹುಡುಗಿಗೂ ಮನಸ್ಸೈತಿ ಅಂತ. ಇನ್ನೇನು ಫಿಕ್ಸ್ ಮಾಡ್ಬಿಡ್ಬೇಕು ಇನ್ನು ನಾಳೆ ನಾಡ್ದಾಗ ಮನಿ ನೋಡಕ್ ಬರ್ತಾರಂತ.
ಬರ್ರಿ ಬರ್ರಿ, ಒಳಗ್ ಬರ್ರಿ. ನಾವು ಇಲ್ಲ ಹೊರಗ ನಿಂತ ಮಾತಾಡ್ತಿರ್ನ. ಬಾರ ಕುಂತೇವಕ್ಕ, ಒಳಗ್ ಬಾರ ನೀನು. ಇಲ್ಲಿ ತೋಯ್ಕ, ನಾನು ಹೋಕ್ಕೇನೆ. ಆಯ್ತು, ಹೋಗಿ ಬಾರವ ಅಂದ್ರ ನೀನು. ಬರ್ರಿ ಅಂದ್ರೆ ಒಳಗೆ ಬರ್ರಿ, ಚಾ ಕುಡೀನ್. ಎಂತ ಕಂದಿಸ್ ಮುದಿವಿ ಇದ್ದಾಳ ನೋಡಿಕಿ. ಒಂದು ಕಪ್ ಚಾ ಕುಡಿದು ಹೋಗಿ ಕಾಣ್ಲಿಲ್ಲ ನೋಡು. ಸೊಸಿ ಹೊತ್ತಿಗೆ ಸರಿಯಾಗಿ ಎಲ್ಲ ಮಾಡಿ ಮಾಡಿ ಹಾಕ್ತಾಳ, ಅದಕ್ಕೆ ಮಾಡ್ತಾಳೆ ಆಕಿ. ನನ್ನ ಸೊಸ್ತ್ಯಾರ ಅಂಥವು ಇಲ್ಲ, ಎಲ್ಲ ನಾನ ಮಾಡಿ ಮಾಡಿ ಕೊಡ್ಬೇಕು ಅವ್ರಿಗೆ. ಒಂದು ಚಾ ಕೊಡ್ತಾಳ ಅಂತೇಳಿ ಅನ್ಕೊಂಡ್ರೆ ಚಾ ಕುಡಿದು ಹೋಗಲಿಲ್ಲ ನೋಡು. ತಾ ಚಾ ಕುಡಿನ್ ಬಾ ಅಂತ ಗಂಡನಷ್ಟೇ ಒಳಗೆ ಕರ್ಕೊಂಡು ಹೋಗ್ತಾಳ.